ಇದು ನಮ್ ತಂಗಿ ಬುದ್ಧಿತ್ತು, ಬುದ್ಧಿ ಐತೆ, ಇದಕ್ಕೇನ್ ಬುದ್ಧಿ ಇಲ್ಲ, ಬುದ್ಧಿಗೇಡ್ ಐತೆ, ಒಂದು ಅರ್ಥ ಆಗಲ್ಲಾಗೈತಿ. ಹಾ, ಅಲ್ಲ, ತಾನು ಹಿರ ಮನುಷ್ಯ ಆಗಿ ಆ ವಯಸ್ಸಿನಾಗ ಎಟ್ಟೆ ದೊಡ್ಡವರಲ್ಲಿ ಸಣ್ಣ ಹುಡುಗರು ಮಾಡ್ದಂಗ ಹಿಂಗ ಆ ಸೀರೆ ಅದನ್ನ ತೆಗೆದು ಇಲ್ಲಿಟ್ನೆ, ಇದನ್ನ ತೆಗೆದು ಅಲ್ಲಿಟ್ನೆ, ಇಂಥದ್ ಮಾಡೈತಲ್ಲ, ಇದಕ್ಕೆ ಏನ್ ಹೇಳ್ಬೇಕಂತಂದ್ ನಾ ಗೊತ್ತಾಗೋದಿಲ್ಲ. ತಾನೇ ಕೊಡ್ಸ ಸೀರೆ, ಮತ್ತ ನಾ ಕೊಡ್ಸಿನ ಯಾಕೆ ತಗೊಳ್ಳಿ ಹಿಂಗೂ ಅಂತ. ಇದ್ರ ಯಾರ್ದು ಕರೆನೋ ಯಾರ್ದು ತಪ್ಪೋ ಒಂದು ತಿಳಿಯಲಾಗೈತಿ. ಈಗ ಏನ್ ಮಾಡಿದ್ರ ಅವ್ರು ಸ್ವಸ್ಥರ್ ನಂಬ್ತಾರ? ನಂಬುದಿಲ್ಲ. ನಿಮ್ ತಂಗಿನೇ ತಗೊಂಡಿಲ್ಲ ತಂದೆ ಆತಾರ ಅವ್ರು. ಏನ್ ಮಾಡಿದ್ರು ಅದೊಂದ್ ಮನಸ್ಸಿನಾಗಿದ್ ಹೊಕ್ಕೈತನ? ಹೋಗುದಿಲ್ಲ. ಈಕಿ ತಗೊಂಡಿಲ್ಲೋ ಬಿಟ್ಟಿಲ್ಲೋ ಯಾರಿಗ್ ಗೊತ್ತ, ಅದು ಏನಾಗೈತಿ ಯಾರಿಗ್ ಗೊತ್ತ, ಒಟ್ಟ ತಿಳಿದಿಲ್ಲ. ಮ್ಯಾಲರೆ ಈಕಿನ ತಗೊಂಡಿಟ್ಟ, ಈಕಿನ ಕೊನೆಗೆ ಸಿಕ್ಕೈತೆ ಅನ್ನೋದು ಎಲ್ಲಾರ್ಗಿ ಲೆಕ್ಕ. ಈಗ ಆರ್ತಿ ಮನಸ್ಸಿನಾಗೂ ಅದೇ ಕುತ್ತ ಏನ. ಸಾಕ್ ಸಾಕಾಗೈತಿವ. ಇದು ಸಣ್ಣ ವಯಸ್ಸಿನಿಂದ ಬರೀ ಹಿಂಗ ಮಾಡ್ಕೊತ ಬತ್ತು, ಏನ್ ಹೇಳ್ಬೇಕು ಏನ್ ಬಿಡ್ಬೇಕು ಒಂದು ತಿಳಿಯಲಾಗೈತಿ. ನಮ್ಮ ಅಕ್ಕ ಏನೋ ಯೋಚನೆ ಮಾಡ್ಕೋತ ಕೂತಾಳ. ಏನ್ ಯೋಚನೆ ಮಾಡಾಕತ್ತಿರ್ಬೇಕನ? ಹಾ, ಅದೇ ಏನ ನನ್ ಮುಂದ್ ಸುಮ್ಮ ಇಲ್ಲ ಅಂದಂಗ ಮಾಡಿ ಎರಡು ಕಡೆ ಹಿಂಗ ತಗೊಂಡಾಳ ತಗೊಂಡಿಲ್ಲ, ತಗೊಂಡಾಳ ತಗೊಂಡಿಲ್ಲ ಅಂತ ಯೋಚನೆ ಮಾಡ್ಕೋತ ಕೂತಾಳ. ಏನ್ ಮಾಡ್ಯಾಳ ಯಾರಿಗ್ ಗೊತ್ತ. ಇದ್ರು ಇರ್ಬೋದು. ಅಕ್ಕ ಅಕ್ಕ, ಏನ್ ಯೋಚನೆ ಮಾಡ್ಕೋತ ಕೂತಿ? ನಾ ನಿನಗೊಂದು ಇದು ಸುದ್ದಿ ಹೇಳ್ಬೇಕು, ಬಾ ನಡಿ ಹೋಗುನ್ ಬಾ ಪಟ್ಟನೆ. ಯವ್ವ, ಏನ್ ಸುದ್ದಿವ ನಿಂದು? ಆ ಯಾ ಸುದ್ದಿನೂ ಬೇಡ ಏನು ಬೇಡ, ಇದೇ ರಗಡ್ ಮನ್ಯಾಗ ಸುದ್ದಿ ಆಗೈತಿ, ಅದೇ ಸಹಿಸ್ಕೊಳಕ್ ಆಗಲ್ಲಾಗೈತಿ. ಹೋಗುವ ಹೋಗ ಕಡೆ. ನಾಳೆ ಬರ ಮತ್ತ ಶಿವರಾತ್ರಿ ಐತಿ, ಎಲ್ಲಿ ಕಿರ್ಕಿರ್ ನಿನ್ ಜೊತೆ? ಸುಮ್ನೆ ಮತ್ ಶಿವರಾತ್ರಿ ದಿನ ಮನ್ಯಾಗ ಇದೊಂದ್ ದೊಂಬರಾಟ ಶುರು ಆಗೈತಿ, ಇನ್ನೇನ್ ಚಂದ ಆಕೈತಿ ಬಿಡ್ತೈತಿ ಅದು ಗೊತ್ತಿಲ್ಲ, ಹಿಂಗಾಗೈತಿ. ಅಲ್ಲ, ನಿನಗ್ ತಿಳಿದಿಲ್ಲ, ಅದನ್ನ ಯಾಕೆ ಸೀರೆ ಒಯ್ದು ನಿನ್ನ ಕೊನೆಗೆ ಇಟ್ಕೊಂಡಿ? ಆ ಅವ್ವ ಅಕ್ಕ, ನೀನ್ ನಾ ಮಾಡಿನತ್ ನೀ ನಂಬದ್ಯಾ? ಆಯ್ತ್ ತಗೋ, ನನಗ್ ನಿನ್ನ ಮ್ಯಾಲಾರ ವಿಶ್ವಾಸ ಇತ್ತು, ಬ್ಯಾರವ್ರ ಹೋಲ್ ಬಿಡು. ಬೆನ್ನಿಲ್ ಬಿದ್ದಿದ್ ತಂಗಿ ಮ್ಯಾಲೆ ನಿನಗ್ ವಿಶ್ವಾಸ ಇಲ್ಲಲ್ಲ? ಆ ಒಂದೇ ತಾಯಿ ಹೊಟ್ಟೆ ಹುಟ್ಟೇವ್ ನಾವು, ಆ ನನ್ನ ಮೇಲೆ ನಿನಗ್ ವಿಶ್ವಾಸ ಇಲ್ಲ ಅಂದ್ರೆ ಮತ್ತೆ ಯಾರಿಗ ಏನಂತ ಹೇಳ್ಬೇಕು ನಾನು? ಆ ನಾ ಕರೆನೆ ನಾ ತಗೊಂಡ್ ನನ್ನ ಕೊನೆಗೆ ಇಟ್ಕೊಂಡಿಲ್ಲ ಇಟ್ಕೊಂಡಿಲ್ಲ ಇಟ್ಕೊಂಡಿಲ್ಲ. ನಿನ್ನ ಸ್ವಸ್ತ್ಯಾರೊಳಗೆ ಯಾರ ಮಾಡ್ಯಾರ, ನಾಟಕ ಮಾಡಕತ್ತಾರ ಅವ್ರು, ನಿನಗ್ ತಿಳಿಯಲಿಗೈತಿ. ಈಗರೆ ಅವ್ರ ಕೊನೆ ಮುಂದೆ ಆಯುಷ್ ಬಂದ್ಯಾ, ನಿನ್ನ ದೊಡ್ಡ ಸಸಿ ಸಣ್ಣ ಸಸಿ ಇಬ್ರು ಕೊನೆ ಕೂತ್ ಮಾತಾಡಕತ್ತಾರ. ಅದನ್ನ ಮಾಡ್ದಕ್ಕಿ ಕಿ ಶಿಲ್ಪವ, ನಿನ್ನ ಸಸಿ ಅದಾಳ ದೊಡ್ಡಕ್ಕಿ, ಹಾ ಅಕ್ಕಿ ಮಾಡ್ಯಾಳ ಅದನ್ನ. ಅಕ್ಕಿ ನನ್ ಕೊನ್ಯಾಗ ತಂದಿಟ್ಟು ನನ್ ಮ್ಯಾಲ ಬರಂಗ್ ಮಾಡ್ಯಾಳ ಬೇಕತ್ಲೆ. ತೆಗಿ ತೆಗಿ, ಅಕ್ಕಿ ಇಡ್ತಾ ನಿನ್ ಕೊನ್ಯಾಗ, ಅಕ್ಕಿಗೇನ್ ಲಾಭ ನಿನ್ ಕೊನೆಗೆ ಇಟ್ರೆ? ಈಗ ರೊಕ್ಕದ ಸಂಬಂಧ ಹಂಗ ಹಿಂಗ ಅಂದ್ರ ಏನ್ರ ಬರ್ತಾವ ಮಾತ. ಈ ಹಂಗಲ್ಲದು ಈಗ, ಯಾಕಂದ್ರ ನಾ ಏನದು ಹಂಗ ಬಡಬಡ್ಸಕತ್ತಿ, ಏನದು ಹೇಳು. ಯಾಕ್ಯಾಕ್ ನಿನ್ ಕೊನೆಗ್ ತಂದಿಡ್ತಾ? ಅದು ನಿನ್ ಸಣ್ಣ ಸಸಿ ಮ್ಯಾಲ ಬರ್ತೈತ ತಂದು ನನಗ್ ತಂದಿಟ್ಟ ನನ್ ಕೊನೆ. ಅಲ್ಲ, ಅಕ್ಕಿನ ಮ್ಯಾಲ ಬರ್ತೈತ ಅನ್ನೋದು ಈಕಿಗೇನ್ ಗೊತ್ತಾ? ಅಕ್ಕಿ ತೆಗೆದಿಟ್ಟು ಒಂದಿದ್ದು ಮಾಡಿಟ್ಟು ಆಕಿ ನೋಡಿರ್ತಾಳ ಬಿಟ್ಟಿರ್ತಾಳ. ಆ ಆಕಿಗೆ ಈಕಿಗೆ ಮೊದ್ಲೇ ಆಗ್ಬಾರ್ದಿಲ್ಲ, ಏನಾರ ಆ ಬಾಯಿ ಬೀಳತ್ ಆಕಿ ತನ್ನ ಪಾಡಿಗೆ ತಾ ಇರ್ತಾ, ಯಾರ್ದು ಉಸಾಬರಿ ಮಾಡಕ್ಕೆ ಹೋಗುದಿಲ್ಲ. ಅಂತಂದ್ರ ಆಕಿನ್ ತಗೊಂಬಂದ್ ಈಕಿಗೆ ಇಟ್ಟದೆ ಇಡ್ತಾಳತ್. ಇದೇ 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 ವೀಕ್ನೆಸ್ ಇಟ್ಕೊಂಡು ನಿನ್ ಸಸಿ ಕಳ್ಳಕಂತ್ರಿ ಆಟ ಆಡ್ಯಾ, ಗೊತ್ತಿಲ್ಲತ್ ಮಾಡ್ಯಾನ? ಆ ಈಟೋ
ತನ ಅವ್ರ ಕೊನಿ ಮುಂದ ಆಯುಷ್ ಬಂದಿನಿ, ಅದನ್ನ ಮಾತಾಡಕತ್ತಿದ್ರ ಅವ್ರಿಬ್ರು ಗೊತ್ತನ? ನನ್ ಮ್ಯಾಲ್ ಬತ್ತಂದ್ರ ನಮ್ಮ ಮನಿ ಬಿಟ್ಟು ಹೊಕ್ಕಿನಲ್ಲ, ನಂದು ಕಿರಿಕಿರಿ ಬಾಳ ಐತವ್ರಿ. ಅದನ್ ಮಾಡ್ಕೊಡು ಇದನ್ ಮಾಡ್ಕೊಡು ಎಲ್ಲಾ ಕುತ್ತಲ್ಲಿ ಹೇಳ್ತೀನಲ್ಲ, ಅದಕ್ಕ ಹಂಗ ಆಟ ಹೂಡ್ಯಾರ ಅವ್ರಿಬ್ರು.
ನೀವ್ ಸುಮ್ ಕುಂದ್ರ, ಇಲ್ಲ ಬಾರ್ದು ಮತ್ತ ಮನ್ಯಾಗ ಗುಳ್ಳಿ ಹಬ್ಬಸ್ಬೇಡವಾನಿ. ಇದೇ ಒಂದ್ ಆಗಿದ್ ರಗಡಾಗೈತಿ. ಏನ ಮನ್ಯಾಗ ಯಾರೋ ಗಂಡ್ ಮಕ್ಳು ಇಲ್ಲ, ಬಂದಿಂದ ಮತ್ತೇನ್ ರಾಮಾಯಣ ಮಾಡ್ತಾರೆ ಯಾರೋ ಗೊತ್ತ. ಅಕ್ಕಿ ಬಂದಿಂದ ಅಕ್ಕಿನ ಗಂಡನ್ ಮುಂದ್ ಹೇಳಿಲ್ಲ ಅಂದ್ರ ಮುಗಿದ್ ಹೋಯ್ತವ. ಸಂತು ಅಂತರು ಜಗಳಕ್ಕೆ ನಿಂತೇ ಬಿಡ್ತಾನವ.
ಕಾನ ಹೇಳುದು ಕರೇನ ಯವ್ವ, ನೀ ಎದಕ್ ನನ್ನ ಮಾತ್ ನಂಬಲ್ಲಗಿ? ಒಂದ್ ಈಟ್ ತಂಗಿ ಮ್ಯಾಲಾರ ವಿಶ್ವಾಸರ ಇಡು. ಸೊಸಿ ಮ್ಯಾಲ ಇದ್ದಟ್ಟು ತಂಗಿ ಮ್ಯಾಲ ಇಲ್ಲ ನಿನಗ. ಇಬ್ರು ಸೊಸೆನ ಎತ್ ಎತ್ ಹಿಡಿಯಾಕತಿ. ಬೆನ್ನಿಲ್ ಬಿದ್ದಿದ್ ತಂಗಿನ ಎತ್ ಹಿಡಿಯಲಿಗಿ ಒಂದ್ ಈಟ್ ವಿಶ್ವಾಸ ಇಲ್ಲ ನಿನಗ. ಕರೇನೆ ನಾನು ನನ್ನ ಅಕ್ಕಿನ ಆರ್ತಿ ನನ್ನ ಮಗಳ ಇದ್ದಂಗ ಅಕ್ಕಿ ಸೀರೆ ಕೊಡಿಸಿದ್ದು ನಾ ಯಾಕೆ ತೆಗೆದಿಟ್ಟೋಳಿ? ಇದು ಬಾ ಬೇಕಾದ್ರೆ ನೀವು ಅಲ್ಲಿ ಅವ್ರಿಬ್ರು ಅದೇ ಅಲ್ಲೇ ಕೊನೆಗೆ ಮಾತಾಡಕತ್ತ ನೀ ಕೇಳಿಸ್ಲಾತಿ ಬಾ ನೀ.
ಏನ್ ಬೇಡವಾ, ನೀ ಹೇಳೋದ್ ಬೇಡ ಕೇಳೋದ್ ಬೇಡ ಏನೇನು ಬೇಡ.
ನೀ ನನ್ನ ಮ್ಯಾಲ ಪ್ರೀತಿ ಇದ್ರ ನನ್ನ ಮ್ಯಾಲ ವಿಶ್ವಾಸ ಇದ್ರ ನೀ ಬಾ. ನನ್ ನನ್ನ ಮ್ಯಾಲ ಆಣೆಗಿತ್ ನೀ ಬರ್ಲಿಕ್ಕಂದ್ರ.
ಏನ್ ಸಣ್ಣ ಹುಡುಗರು ಬುದ್ಧಿ ಐತೆ ನಿನಗ? ಸಣ್ಣ ಹುಡುಗರು ಮಾಡ್ದಂಗ ಮಾಡಾಕತ್ತೀವ ನಡಿ.
ಮತ್ತ ಆರ್ತಿ ಆರ್ತಿ ಮನಸ್ಸಿನಾಗ ಬಂದಿರ್ಬೇಕಲ್ಲ, ಆಕಿನೂ ಚಂದಗೆ ನನ್ ಜೊತೆ ಮಾತಾಡ್ಲಿಲ್ಲ. ಅದಾಗಿಂದ ಈ ಒಬ್ರ ಬಂದ್ರನ ನೀನು ಬರ್ಲಿ, ನಿನ್ ಸೊಸ್ಯಾರ ಹೋಲ್ ಬಿಡು, ಅವು ಎರಡು ಮೊದ್ಲೇ ಸೇರುದಿಲ್ಲ. ನೀ ಯಾರ ಬಂದ್ ಮಾತಾಡ್ಸಿದೆ, ನಿಮ್ ಸೊಸಿ ಬಂದ್ ಮಾತಾಡ್ಸಿ, ನೀ ಆರ್ತಿ ಬಂದ್ಲ, ಯಾರ್ ಬಂದ್ರಿ ಅಂದ್ರ ನನ್ ಮ್ಯಾಲ ನಾನೇ ಮಾಡಿನತ್ತೆ ಅನ್ಕೊಂಡಿರಿ ನೀವು, ಹೌದಿಲ್ಲ? ಮಾಡಿಲ್ಲ ಮಾಡಿಲ್ಲ ಅಕ್ಕ ನಾನು.
ಯಾವ್ದಕ್ಕರೆ ತಲಿ ತಿನ್ನಾಕತ್ತೀಯ? ಯಾರ ಮನಸ್ಸಿನಾಗೂ ಏನು ಬಂದಿಲ್ಲ ನಡಿ.
ಗೊತ್ತೈತಿ, ಮನಸ್ಸಿನ ಯಾವುದೋ ಒಂದು ಮೂಲ್ಯಾಗ ನಾನೇ ಮಾಡಿನೇನ ಅಂತ ಐತಿ, ಇಲ್ಲ ಅಂತ ಒಂದ್ ಕಡೆ ಐತಿ. ಆದ್ರ 100%ದಾಗ 90% ನಾನೇ ಮಾಡೀನಿ ಅಂತ ಐತಿ. ಎಲ್ಲ ಒಂದ್ 10% ಅಟ್ಟೆ ಮಾಡಿಲ್ಲನ ಹಿಂಗೈತಿ ಮನಸ್ನ್ಯಾಗ ಅವ್ರಿಗೆ. ನನ್ಗೆ ಎಲ್ಲಾರ ಮುಂದೆ ನಮ್ಮ ಅಕ್ಕ ನಮ್ಮ ಅಕ್ಕನ ಮಗಳ ಮುಂದೆ ನನಗೆ ಹಿಂಗ ಮಾಡಿದ್ರಲ್ಲ ಬೆಂಡ್ಯಾರ ನೀವು ಮಾಡ್ತೀನಿ ಬಿಡುದೇ ಇಲ್ಲ ನಿಮ್ನ.
ಬಂದ್ರ ನೋಡ್ ತಡಕಿಲ್ಲಾರ್ದೆ ಕರ್ಕೊಂಡ್. ಇವರು ಸಣ್ಣ ಅತ್ತಿಯರು ಈ ರೀತಿ ಅದಾರ ಅನ್ನೋದು ನನಗ್ ಗೊತ್ತಾಗ್ಲಿಲ್ಲ ಬಾ. ನಾ ಮನ್ಯಾಗೆ ಇದ್ಕೊಂಡು ಇಂಥ ಸಣ್ಣ ಹುಡುಗರು ಮಾಡ್ತಾವ್ ನೋಡು ಆ ಪಿಕ್ಚರ್ದಾಗ ಗಿಚ್ಚರ್ದಾಗ. ನಮ್ಮ ಮನ್ಯಾಗಿಂದ ಒಂದ್ ಏನ್ರ ನೋಡಿದ್ರ ಧಾರಾವಾಹಿನಿ ತೆಗೆದು ಬಿಡ್ಬೋದು, ಧಾರಾವಾಹಿ ಪಿಕ್ಚರೇ ಮಾಡ್ಬೋದು. 100 ದಿನ 100% ಓಡ್ತೈತಿ ನೋಡು. ಮತ್ ಓಡ್ತೈತಿ, ಮತ್ ಬೇಕಾದಂಗ ರೊಕ್ಕನು ಗೊಳೆ ಹಾಕಾವ್. ನಮ್ಮ ಮನ್ಯಾಗಿಂದ ಒಂದ್ ಕತಿ ಮಾಡ್ಬಿಡ್ಬೋದು. ನಾ ಹೇಳ್ದಂಗ ಈಗ ಮಾತಾಡ್, ನೀನ್ ಆಗ ಹೇಳ್ಕೊಟ್ಟೇನಲ್ಲ ಹಂಗ ಮಾತಾಡ. ಮುಳ್ಳನ್ನ ಮುಳ್ಳಿಂದಾನೇ ತೆಗಿಬೇಕು. ಇಂಥವ್ರಿಗೆ ಇವ್ರ ದಾರಿಗೆ ಹೋಗಿ ಬುದ್ಧಿ ಕಲಿಸ್ಬೇಕು ನಾವು. ಹೋಗ್ ಹೌದಪ್ಪ, ನಾವ್ ಬಾಳ್ ಒಳ್ಳೆಯವ್ರಾಗಕ್ ಹೋಗಿ ನಮ್ದ ದಾರಿ ಒಳಗ್ ಹೋಗ್ತೀವಂದ್ರ ಎಂದು ಬುದ್ಧಿ ಕಲಿದಿಲ್ಲ ಅವ್ರು. ನಮ್ಮ ಒಳ್ಳೆತನನೇ ಅವ್ರು ಅಸ್ತ್ರ ಮಾಡ್ಕೊಂಡ್ಬಿಡ್ತಾರ. ನಮ್ದು ಒಳ್ಳೆತನ ಬಲಹೀನತೆ ಆಗ್ಬಿಡ್ತೈತಿ. ಅದಕ್ಕೆ ಮುಳ್ಳನ್ನ ಮುಳ್ಳಿಂದಾನೇ ತೆಗಿಬೇಕನ್ನೋದು. ಅತಿಯಾದ ಒಳ್ಳೆತನನು ಕೆಟ್ಟದ್ದೇ ತಂದು ಒಂದೊಂದ್ ಸಂದರ್ಭದಾಗ ಗೊತ್ತಾಕೈತದ. ಅತಿಯಾದ ಒಳ್ಳೆತನನೇ ಬಳಸ್ಕೊಳ್ಳೋರೆ ಬಾಳ ಜನ ಇರ್ತಾರ, ಗೊತ್ತೈತ ನಿನಗ?
ಯಾಕ ಬಾ ನೀ ಇಲ್ಲಿ ಇಲ್ಲಿ ನಿಂತ್ರ ನಿಂದ್ರ ಅವ್ರು ಮಾತಾಡೋದು ಕೇಳಿಸ್ಕೊ.
ಯವ್ವ ಸುಮ್ಮನೆ ಇರ, ಕೇಳಿಸ್ಕೊಂಡಾರ. ಅಲ್ಲ, ಅಗಳಿಂದ ಹೇಳಾಕತ್ತೀನಿ ಗಪ್ಪಾಗುವ ಗಪ್ಪಾಗುವ ಅಂತ. ನಿನ್ ಮ್ಯಾಲ ಅಟ್ಟೆ ಬಂದಾರನವ್ರು? ನನ್ ಮ್ಯಾಲೂ ಬಂದಾರ ಇಲ್ಲ? ಇಬ್ರು ಸಸ್ಯಾರ ಮೇಲೆ ಇವ್ರೇ ಯಾರ ತಗೊಂಡಿರ್ಬೇಕ ಹಂಗ ಹಿಂಗ ಒದರಾಡ್ಯಾರಿಲ್ಲ. ನೀ ಎದಕ್ ಬೇಜಾರ್ ಮಾಡ್ಕೋತಿ? ಸುಮ್ಮಿರು.
ಮಾತಾಡ್ ಮಾತಾಡ್ರಿ, ಗೊತ್ತಾಕೈತಿ ನಿಮ್ಗೆ.
ಅವ್ರ ಹಿಂದ್ ಬಂದ್ ನಿಂತಿದ್ ನಿಮಗ್ ಗೊತ್ತಾ ಇಲ್ಲಲ್ಲ. ಮತ್ತ ಅಲ್ಲ, ಮಾಡ್ಲಾರ್ದ ತಪ್ಪ ಹಿಂಗ ಮತ್ತ ಅದು ಮಕದ ಮೇಲೆ ಹೊಡೆದಂಗ ಇಂಡೈರೆಕ್ಟ್ ಆಗಿ ಚುಚ್ಚಿ ಚುಚ್ಚಿ ಮಾತಾಡಕತ್ತಾರ. ನನಗೆ ಹೆಂಗ ಅನಸ್ಬಾರ್ದು ಹೇಳು? ಹಾ, ನಮ್ಮ ಮನ್ಯಾಗ ಇನ್ನತನಾದ್ರೂ ಯಾರು ನಂಗೆ ಸರ್ದ ಕುಂದ್ರ ಅಂದಿಲ್ಲ. ಇಲ್ಲಿ ಬಂದು ಹಿಂಗ ಹಂಗ ಅನ್ಸ್ಕೊಳ್ದಾಯ್ತು, ಮತ್ ಕಳ್ಳಿ ಪಟ್ಟ ಅನ್ಸ್ಕೊಳ್ದಾಯ್ತು.
ನಿನಗ ಅಟ್ಟೆ ಅಂದಾರನ ಅವ್ರು? ನನಗೂ ಅಂದಾರ. ಆ ನಾವ್ ಮಾಡಿಲ್ಲ ಅಂದ್ರ ನಾವ್ಯಾಕ ಅದನ್ನ ಮನ್ಸಿಗೆ ಹಚ್ಕೋಬೇಕಂತ ಕೇಳಾಕತ್ತೀನಿ ನಾನ್ ನಿನಗ. ಅದನ್ನ ಕೇಳಾಕ್ ನಗಳಿಂದ ಆಯ್ತು. ಅದನ್ನ ಮನ್ಸಿಗೆ ತಗೊಂಡು ಅಲ್ಲ, ನೋಡಾಕ ಎಷ್ಟ್ ಗಟ್ಟಿಗಿಟ್ಟಿವಿ, ಇದನ್ನ ಇಟ್ ಮನಸ್ಸಿಗೆ ಹಚ್ಕೊಂಡ್ ಕೂತಿಯಲ್ಲ. ನೋಡಾಕ್ ಸ್ಟ್ರಾಂಗ್ ಇದ್ದವ್ರೆ ಮನಸ್ಸಿನ ಸೂಕ್ಷ್ಮ ಇರ್ತಾರ ಅನ್ನೋದ್ ಅರ್ಥ ನೋಡ್. ಆ ಅವ್ರ ಯಾರ ಕೆಲ್ಸಕ್ ಬರ್ಲಾರ್ದವ್ರು ಅಂದ್ರು ಅಂತಂದು ನಾವೇನ್ ಮಾಡೇವ ತರ್ತನದು? ಆ ತಮ್ ಕೊನೆಗೆ ಸಿಕ್ತಿಲ್ಲದು. ತಮ್ ಕೊನೆಗೆ ಸಿಕ್ರು ಮತ್ ವಾದ ಮಾಡ್ತಾರದು, ನಾ ಮಾಡಿಲ್ಲ ಮಾಡಿಲ್ಲ ಅಂತಂದ್. ಸುಳ್ಳಾಕೈತನ? ಸಾಕ್ಷಿ ಕಣ್ ಮುಂದೆ ಐತಿ ಅಂತ ನೀ ಯಾಕ್ ತಲಿ ಕೆಡ್ಸೊಂದಿ? ಆ ಅದು ಸಿಕ್ಕಿಲ್ಲ ಅಂದ್ರ ನೀನ್ ಎಲ್ರ ಇಟ್ಟಿಪ್ಪ, ಇವ್ರು ನನ್ ಮ್ಯಾಲ ಬರ್ತಾರ ಅನ್ನಕ ಮಾನಸಿಕ ಮಾಡ್ಕೊಂಡ್ ಕುಂದಿರ್ಬೇಕು. ಏನು ಇಲ್ಲ, ಅದನ್ನ ಬಿಟ್ಟು ಮತ್ತ ಹಿಂಗ ಮಾನಸಿಕ ಮಾಡ್ಕೊಂಡ್ ಕೂತಿಯಲ್ಲ.
ನಿನಗೂ ಅಂದಾರ, ಯಾರಿಲ್ಲ ಅಂದಾರ. ಆದ್ರೆ ನಿನಕಿನ ಹೆಚ್ಚು ನನಗ ಚುಚ್ಚಿ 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 ಮಾತಾಡಾಕಿ ಸಣ್ಣ ಅತ್ತಿ, ಗೊತ್ತ ನಿನಗ? ಏನು ದ್ವೇಷ ಇಟ್ಕೊಂಡಿದ್ಲ ಏನು ನನ್ನ ಮ್ಯಾಲೆ ಯಾರಿಗ್ ಗೊತ್ತ? ಅದನ್ನ ಹಂಗ ಮಾಡಿ ಅತ್ತಿ ಕಣ್ಣಾಗ ನನ್ ಕೆಟ್ಟ ಮಾಡಿಡ್ಬೇಕಂತ ಮಾಡಿಲ್ಲ. ಅಕಸ್ಮಾತ್ ನನ್ ಗಂಡ ಇದ್ದಿದ್ರ ಮುಗ್ದ ಹೊಕ್ಕಿತ್ತು. ಆ ಸುಳ್ಳನ್ನ ಕರೆ ಮಾಡ್ಕೊಂಡು ನಿಜನೇ ಕರೆ ನಾನು ಹೊಡೆದ ಬಿಡ್ತಿದ್ನ ಏನ? ಅಲ್ಲ, ಬಂದಿರ್ತಾರ, ಬಂದು ಸುಮ್ ನಕ್ಕೋತ್ 4 ದಿನ ಇದ್ದು ಹೋಗ್ಬಿಟ್ಟು ಇಂಥವು ಹೋಗುದ್ರಾಗೆ ಇಂಥವು ಬೆಂಕಿ ಹಚ್ಚಿಡು ದಗದ ಮಾಡಿದ್ರ, ಆ ಅಲ್ಲಿ ಏನ್ ಮಾಡಿ ಬಂದಾರ ಯಾರಿಗ್ ಗೊತ್ತ? ಇವ್ರ ಗುಣಕ್ಕೆ ಸಸಿ ಓಡ್ಸ್ಯಾಳ ಏನ್ ಯಾರಿಗ್ ಗೊತ್ತ?
ನೋಡುವ, ಅದನ್ನ ನಾವ್ಯಾಕ್ ಅನ್ಬೇಕು? ಆಕಿ ಗುಣಕ್ ಸಸಿ ಓಡಿಸ್ಯಾಳೋ ಬಿಟ್ಟಾಳೋ ಅದನ್ನ ಕಣ್ಣು ಕೇಳಿಲ್ಲ, ಕಿವಿನೂ ಕೇಳಿಲ್ಲ. ಆ ಕಣ್ಣು ಕಂಡಿಲ್ಲ, ಕಿವಿನೂ ಕೇಳಿಲ್ಲ. ಎದಕ್ ನಾವ್ ತಲೆ ಕೆಡ್ಸೋಬೇಕು? ಅವ್ರವ್ರ ಹಣೆ ಬರ, ಅವ್ರವ್ರ ಮಾಡಿದ ಪಾಪ ಕರ್ಮಗಳು ಅವ್ರ ಸುತ್ತ. ಆ ಈಗ ನಮಗ್ ಏನ್ ಬಂದೈತೆ ಅಟ್ಟೆ ನೋಡುದಷ್ಟೇ. ಈಗ ನಿನ್ ಮ್ಯಾಲ ಬರೋದ್ ಅಪವಾದ ಹೋಗೈತಿಲ್ಲ. ಮಾಡಿದ್ದನ್ನು ಮಾರಾಯ ಅನ್ನಂಗ ತಾವ್ ಮಾಡಿದ್ದು ಸುಳ್ಳು ತಾವೇ ಸಿಕ್ಕಾಕೊಂಡಾರ ಅವ್ರ ಅಷ್ಟೇ. ಆ ನೀ ಎದಕ್ ಬೇಜಾರ್ ಮಾಡ್ಕೋತಿ? ಹೌದಾ, ನೀ ಮಾಡಿದ್ರ ನಿನಗ ಇಷ್ಟ ಬೇಜಾರ್ ಆಗ್ಬೇಕು. ಮಾಡೇ ಇಲ್ಲ, ಸಾಕ್ಷಿ ಸಮೇತ ಸಿಕ್ಕೈತಿ, ಎದಕ್ ತಲೆ ಕೆಡ್ಸತಿ?
ಇಲ್ಲ ಬಾರ್ದಂದ್ರ ನಮ್ಮ ಮನ್ಸಿಗೆ ಹೆಂಗ್ ಆಗ್ಬೇಕು? ಹಾ, ಎಲ್ಲ ಮಾಡಿ ಮಟ್ಟಿ ಇವ್ರಿಗೆ ಅನ್ಸ್ಕೋಬೇಕು. ಮತ್ತೆ ಇವ್ರಿಗೆ ಅದಕ್ಕೆ ನಾವು ಕುಂದ್ರಿಸಿ ಹಂಗ ಹಿಂಗ್ ಮಾಡಿ ಹಾಕ್ಬೇಕು ಹಂಗಾದ್ರ. ಹಾ.
ಹೌದು, ಬೇಜಾರಾಕೈತಿ ನಿಜಾನೇ. ನಿನ್ ಜಾಗದಾಗಿದ್ರ ನಾ ಆದ್ರೂ ಹಂಗ ಮಾಡ್ತಿದ್ದೆ. ಏನ್ ಮಾಡೋದು, ಅವ್ರ ಗುಣ. ಮ್ಯಾಲೊಬ್ಬಿರ್ತಾನಲ್ಲ, ನೋಡ್ತಿರ್ತಾನ ಎಲ್ಲಾನು. ಸುಳ್ಳ ತಗಲ ಹೇಳೋದು ಅದು ಇದು ಎಲ್ಲಾ ಅಂತವ್ರಿಗೆ ಗೊತ್ತದು. ನೀ ಸುಮ್ ಕುಂದಿರ್, ಆಯ್ತಿಲ್ಲ?
ಇವ್ರೇನ್ ಇವ್ರ ಹಿಂಗ ಹಿಂಗ ಪ್ಲೇಟ್ ಚೇಂಜ್ ಮಾಡ್ಬಿಟ್ರಲ್ಲ. ಹಾ, ಹಿಂಗೆ ಇದ್ದಿದ್ದು ಹಿಂಗ ದಾಸನ ಹಿಂಗ್ ಮಾಡಿದ್ ಹಿಂಗ ಮಗಚ್ ಹಾಕ್ಬಿಟ್ರಲ್ಲ ಇವ್ರು. ಇವ್ರು ಸಾಮಾನ್ಯದವ್ರಲ್ಲ ಬಿಡು ಇವ್ರು. ಅಟ್ಟು ಇಟ್ಟು ನೀರಾಗ ಮುಳುಗೋರು ಅಲ್ಲಿ ಇವ್ರು. ನಮ್ಮ ಅಕ್ಕನ ಮುಖದಾಗ ನೋಡಿದ್ರೆ ಹಂಗ ಬೆಂಕಿ ಹೊತ್ತು ಉರಿಯಾಕತೈತಿ.
ಆಯ್ತು, ನಾ ಹೊಕ್ಕಿನ, ಕೆಲಸದವು. ಆ ಹುಡುಗ ಅಳಾಕತೈತಿ, ಏನ್ ಮಾಡೈತೆ, ಎದ್ದಿತ್ತು ಮಕ್ಕೊಂದಿತ್ತು, ಮತ್ತೆ ಅದ್ರ ಅಳತಾನವ, ಹೊಕ್ಕಿನ. ಅಯ್ಯ, ಅತ್ತಿಯವ್ರ ಇಬ್ರು ಇಲ್ಲೇ ನಿಂತೀರಿ? ಹೌದನಿಕ್ಕಿ ಏನಿಲ್ಲ, ಹಂಗ ಬಂದಿದ್ಯಾ. ಎಲ್ಲಿ ಕಾಣ್ಲಿಲ್ಲ ನೀವಿಬ್ರು? ನಿನ್ ಕೊನೆ ನೋಡ್ದೆ, ಕಾಣ್ಲಿಲ್ಲ. ಈಕಿ ಏನ್ ಇಬ್ರು ಏನ್ ಮಾಡಕತ್ತಾರ, ಒಟ್ಟ ಸೋಯೆ ಆಗಿಲ್ಲ. ಸಂಜೆ ಆಯ್ತಲ್ಲ, ಒಂದ್ ಚಾಗಿ ಇಡ್ತಾರ ಅನ್ನತಂದು ಒದ್ರೆ ಒದ್ರಿದೆ, ನೀವ್ ಯಾರು ಕೇಳಿಲ್ವ. ಅದಕ್ಕ ಹಿಂಗದ ಬಂದೆ, ನೀ ಕಡ್ ಬರಾಕತ್ತಿದ್ ನೋಡ್. ಹೌದನ್ರಿ ಅತ್ತಿ? ಆಯ್ತಾಳ್ರಿ. ಆಕಿನೇ ಪಾಪ ಹಿಂಗಂದ್ರ ನನಗ್ ಹಿಂಗಂದ್ರ ತಂದು ಬೇಜಾರ್ ಮಾಡ್ಕೊಂಡ್ ಅಳ್ಕೋತ್ ಕೂತಿದ್ಲ್ರಿ. ಅದಕ್ಕ ಸಮಾಧಾನ ಮಾಡಾಕ್ ಬಂದಿದ್ದಾರೆ. ನೀವೊಂದಿಟ್ ಹೇಳ್ರಿ, ಅದನ್ನ ಮನ್ಸಿಗೆ ಇಟ್ಕೊಂಡ್ ಕೂತಾಳ್ರಿ. ಯಾರಿಗ್ ಹೇಳುದು ಯಾರಿಗ್ ಬಿಡುದು ಒಂದು ತಿಳಿಯಲಾಗೈತ್ವ ನನಗೂ. ನನಗೂ ಏನು ಗೊತ್ತಾಗಲ್ಲ.
ಏನ್ ಎಲ್ಲ ಮುಗ್ದ ಹೋಗೈತೆ. ಸೀರೆನೂ ಸಿಕ್ಕೈತಿ, ಸೀರೆ ಸಿಕ್ಕಿಲ್ಲ ಸಿಕ್ಕಿಲ್ಲ ಅನ್ಕೋತ ಕೂತಿದ್ದೆ, ಸಿಕ್ಕೇ ಬಿಟ್ಟೈತಿ. ಅದಕ್ಕೆ ತಲೆ ಕೆಡ್ಸತಿರುವ, ತಲೆ ಕೆಡ್ಸಬೇಡ್ರಿ, ಸುಮ್ಮಿರ್ರಿ. ನಾಳೆ ಶಿವರಾತ್ರಿ ಐತಿ, ಎಲ್ಲಾ ವ್ಯವಸ್ಥೆ ಮಾಡ್ಕೊರಿವ. ನಾಳೆ ಅವ್ ಹಣ್ಣ ಗಿನ್ನ ತರದು ಸಂತುಗೆ ಸಂತು ಹೇಳ್ತ್ಯಾ ಏನ್ ಶೇಖರ್ಗ್ ಬರೋ ಮುಂದೆ ಹೇಳ ಒಂದಿಟ್ಟು ಖಜೂರಿ, ದ್ರಾಕ್ಷಿ, ಬಾಳೆಹಣ್ಣ ಒಂದಿಟ್ಟು ಇದು ಎಲ್ಲ ತೊಗೊಂಬರ್ತೇವೆ. ಯಾವ್ರ ಒಂದ್ ಐದ್ ತರ ಹಣ್ಣು ತೊಗೊಂಬರ್ತೇಳು. ಮತ್ತ ಕಡ್ಲಿ ಒಂದಿಟ್ಟು ನೆನೆಕಿಡು, ನಾಳೆ ಉಸುಳಿ ಮಾಡಿ ನೀವೇ ಹಿಡ್ಯಾಕ್ ಬರ್ತೈತಿ. ಹಾ, ಏನ್ ಪತ್ರಿ ಒಂದಿಷ್ಟು ತೊಗೊಂಬ ಅಂತ ಹೇಳುವ. ಅಲ್ಲೇ ಬರ್ತಾನಲ್ಲ ಆಫೀಸ್ನಿಂದ, ಅಲ್ಲಿ ಗಿಡ ಐತಿ, ಅಲ್ಲಿ ಗಿಡದಾಗ ಪತ್ರಿ ಗಿಡ ಹಾಕ್ಯಾರತ್ತ ಅಲ್ಲಿ ಹೊಲ್ದಾಗ. ಕೃಷಿ ಇಲಾಖೆ ಐತಲ್ಲ ಅವ್ರದ್ದು, ಅಲ್ಲಿ ಹೊಲ್ದಾಗ ಪತ್ರಿ ಗಿಡ ಐತತ್ತ, ಬರೋ ಮುಂದ್ ತಗೊಂಬಾ ಅಂತ ಹೇಳು. ದೇವ್ರಿಗೆ ಎರ್ಸಾಕ್ ಬರ್ತೈತಿ. ಏನ್ ಆಯ್ತು ಹೇಳ್ತೀರಿ. ಇದು ನಮ್ ತಂಗಿ ಮಾಡೋದು ಒಂದ್ ಎರಡಲ್ಲ, ಪಟ್ಟನೆ ಹೊಳ್ ಬಿಟ್ರು ನನಗೆ ಎಷ್ಟ್ ಹಸೆ ಅನಸ್ ನೋಡೋದು. ನೋಡ್ದೇನೆ? ಆ ಹೆಂಗದಾರ? ಅದಕ್ಕ ನಾವು ಅವ್ರ ದಾರಿಗೆ ಹೋಗಿ, ಅವ್ರ ದಾರಿಗೆ ಹೋಗಿ ಕೆಲಸ ಸಾಧಿಸ್ಬೇಕು. ಸತ್ಯ ದಾರಿ ಒಳಗ್ ಹೋದ್ರಿ ಅದಕ್ಕೆ ಅಂಜಬೇಕು. ಆ ಅವ್ರು ಮಾಡೋದು ಅವ್ರಿಗೆ ಗೊತ್ತಿರ್ತೈತಲ್ಲ, ತಪ್ಪ ಮಾಡತ್ತೀವ, ಕರೆ ಹೇಳತ್ತೀವ, ಸುಳ್ಳು ಹೇಳತ್ತೀವ ಅನ್ನೋದು ಗೊತ್ತಿರ್ತೈತಲ್ಲ. ಆ ಮತ್ ನಾವು ಮುಳ್ಳಿಂದ ಮುಳ್ಳಿಂದಾನೇ ತೆಗಿಬೇಕು. ಏನ ಇದನ್ನ ಅರ್ಥ ಮಾಡ್ಕೊ. ಆದ್ರೆ ಕೆಟ್ಟ ದಾರಿ ಒಳಗ್ ಹೋಗ್ಬೇಡ. ನಿನಗ್ ಕೆಟ್ಟದ್ ಮಾಡಾಕ್ ಬಂದ್ರ ಬಿಡ್ಬೇಡ. ನೀ ಯಾರಿಗ್ ಕೆಟ್ಟದ್ ಮಾಡ್ತಿ? ನೀ ಕೆಟ್ಟದ್ ಮಾಡಿದ್ರ ಅದು ತಪ್ಪೇ. ನೀ ಯಾರಿಗೂ ಮಾಡಕ್ ಹೋಗ್ಬೇಡ. ನಿನಗ್ ಯಾರೇ ಮಾಡಕ್ ಬಂದ್ರ ನೀ ಬಿಡ್ಬೇಡ. ಅತಿಯಾದ ಒಳ್ಳೆತನ ಯಾವತ್ತೂ ಚಲೋ ಅಲ್ಲ. ಅದನ್ನ ಬಳಸ್ಕೊಳ್ಳೋರೆ ಬಾಳ ಜನ ಇರ್ತಾರ. ಏನ ಬರ್ತೀನವ, ಹುಡುಗ ಯಾಕ ಕೈ ಎತ್ತ ಕಾಣ್ತೈತಿ, 7 ಟೈಮ್ ಆಗೈತಿ. ಚಾ ಇಡಂದ್ರ ಚಾ ಕಿಡ್ತೀನಿ. ಮುಖ ಇಕ್ಕ ತಕ್ಕೊಂಬಾ ನೀನು. ಕಸ ಒಂದಿಟ್ಟು ಹುಡುಗು, ನಾನು ಹೊರಗಿನ ಕಸ ಹುಡುಗ ಬರ್ತೀನಿ. ಚಾ ಕಿಟ್ ಕುಡಿನ್ ಬಾ. ಇವ್ರದಿಟ್ಟು ಇದ್ದಿದ್ದೆ, ಎದಕ್ ತಲೆ ಕೆಡ್ಸಾಕ್ ಹೋಗುನು.